ಮಕ ರುಬ್ಬಕತ್ತಾರ.
Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಹೋಳಿ ಹುಣ್ಣಿಮೆ ಅದಲ್ವಾ, ಹಬ್ಬ ಮಾಡ್ತಾ ಇದ್ದಾರೆ. ಹೋಳಿ ಹಬ್ಬನ ಇವತ್ತು ಹುಡುಗರೆಲ್ಲರೂ ಬಣ್ಣ ಹಾಕೊಳಕ್ಕೆ ಹೋಗ್ತಾರೆ. ಅದಕ್ಕೋಸ್ಕರ ಮೊದಲನೇದಾಗಿ ನಾನು ಇವತ್ತು ಸ್ಪೆಷಲ್ ಆಗಿ ನಿಮಗೆ ಒಗ್ಗರಣೆನ ಮಾಡೋದು ಅಂತಂದು ತೋರಿಸ್ಕೊಡ್ತೀನಿ. ಬನ್ನಿ. ಇವಾಗ ಇದನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿನಿ ಮತ್ತು ಟೊಮೊಟೊ ಹೆಚ್ಚಿಟ್ಟಿದ್ದೀನಿ. ಇವಾಗ ಈರುಳ್ಳಿನೂ ಹೆಚ್ಚಿಟ್ಟಿದ್ದೀನಿ. ಇವಾಗ ನಾನು ಇದಕ್ಕೆ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ. ಫ್ರೆಂಡ್ಸ್, ಇವಾಗ 2 ಚಮಚ ಎಣ್ಣೆ ಹಾಕಿದ್ದೀನಿ ಮತ್ತು ಜೀರಿಗೆ, ಸಾಸಿವೆ ಮತ್ತು 2 ಚಮಚದಷ್ಟು ಶೇಂಗಾ ಕಾಳು ಹಾಕಿದ್ದೀನಿ. ಶೇಂಗಾ ಚೆನ್ನಾಗಿ ಬೇಯಬೇಕು. ನಂತರ ಕರಿಬೇವು ಸಹಿತ ಹಾಕಿದೆ. ಇದು ಎಲ್ಲಿ ಮಾಡ್ತಾರಪ್ಪ ಅಂದ್ರೆ ಈ ಥರ ಸ್ಟೈಲಲ್ಲಿ, ಬಾಂಬೆ ಸ್ಟೈಲಲ್ಲಿ ಮಾಡ್ತಾರೆ. ಇದು ಬಾಂಬೆ ಕಡೆ ಸ್ಟೈಲ್ ಒಗ್ಗರಣೆ ಮಾಡೋದು ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹೋಗಿ ಸಣ್ಣಗೆ ಹೆಚ್ಚಿರುವಂತಹ 4ರಿಂದ 5 ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ನಾನು 4 ಜನಕ್ಕೆ 4 ಮೆಣಸಿನ್ಕಾಯಿ ಅಥವಾ 5 ಮೆಣಸಿನ್ಕಾಯಿ ಹಾಕ್ತೀನಿ. ನಂತರ 2 ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿನೂ ಹಾಕಿದ್ದೀನಿ. ಇವಾಗ ಇದು ಎರಡು ಚೆನ್ನಾಗಿ ಫ್ರೈ ಆಗಬೇಕು. ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಇದಕ್ಕೆ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿದ್ರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗಾಗಿ ಮೊದಲೇ ನಾನು ಎಣ್ಣೆಲ್ಲೇ ಉಪ್ಪು ಹಾಕ್ಬಿಡ್ತೀನಿ. ಫ್ರೆಂಡ್ಸ್, ಇದು ಫುಲ್ ಸ್ಪೆಷಲ್ ಬಾಂಬೆ ಸೈಡ್. ಹಾಗಾಗಿ ನಾನು ಈ ಥರ ನಿಮಗೂ ತೋರಿಸ್ಕೊಡೋಣ, ನೀವು ಮನೇಲಿ ಟ್ರೈ ಮಾಡ್ತಾರಾ ಅಂತಂದು ಈ ಥರ ಬಾಂಬೆ ಸ್ಟೈಲ್ ಒಗ್ಗರಣೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಓಕೆ, ಇವಾಗ ನೆಕ್ಸ್ಟ್ ಅದೆರಡು ಇದಾಗಿತ್ತು, ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಈರುಳ್ಳಿ ಸಾರಿ ಬೆಂದಿತ್ತು. ಅವಾಗ ನಂತರ ನಾನು ಟೊಮೊಟೊನ ಹಾಕಿದೆ. ಟೊಮೊಟೊ ಚೆನ್ನಾಗಿ ಫ್ರೈ ಮಾಡಿದೆ. ನಂತರ 1 ಚಮಚದಷ್ಟು ಅರಿಶಿನ ಪುಡಿ ಹಾಕಿದೆ. ಅರಿಶಿನ ಪುಡಿ ಹಾಕಿ ಅದು ಚೆನ್ನಾಗಿ ಫ್ರೈ ಮಾಡಿದೆ. ಫ್ರೈ ಮಾಡಿದ ನಂತರ ಇದಕ್ಕೆ ಹುಳಿಗೋಸ್ಕರ ಹುಣಸೆ ಹಣ್ಣಿನ ರಸ ನೆನೆ ಇಟ್ಟಿದ್ದೆ. ಹುಣಸೆ ಹಣ್ಣಿನ ರಸ ಹಾಕಿದೆ. ನೆನೆಸ ಹಾಕಿ ಇದನ್ನು ಕೈ ಆಡಿಸಿ ನಂತರ ಇದಕ್ಕೆ ಮೊಸರು ಹಾಕಬೇಕು. ಸ್ಪೆಷಲ್ ಇದಕ್ಕೆ ಅಂತಂದರೆ ಒಂದು ಸ್ವಲ್ಪ ಮೊಸರು ಹಾಕ್ಬೇಕು. 2 ಲೋಟದಷ್ಟು ಮೊಸರು ಹಾಕಬೇಕು. ನಾನು ಮೊಸರು 2 ಲೋಟದಷ್ಟು, ಹಾಗೆ ನನಗೆ ಅಳತೆ ಪ್ರಕಾರದಲ್ಲಿ 2 ಲೋಟದಷ್ಟು ಮೊಸರು ಹಾಗೆ ಹಾಕಿದೆ. ಅಥವಾ ಮೊಸರು ತಿನ್ಲಾರ್ದವ್ರು 1 ಲೋಟ ಹಾಕೋಬೋದು. ನಾನು 2 ಲೋಟದಷ್ಟು ಮೊಸರು ಹಾಕಿದೆ. ಇವಾಗ ಅದು ಚೆನ್ನಾಗಿ ಸ್ವಲ್ಪ ಆಫ್ ಮಾಡಿ ಹಾಕಬೇಕು. ಮೊಸರನ್ನ ಆಫ್ ಮಾಡಿ ಹಾಕಿದ ನಂತರ ಇದಕ್ಕೆ 1 ಚಮಚದಷ್ಟು ಪುಟಾಣಿ ಪೌಡ್ರನ್ನು ಮಿಕ್ಸ್ ಮಾಡಬೇಕು. ಇವಾಗ ಒಗ್ಗರಣೆ ರೆಡಿ ಆಯಿತು. ನಂತರ ಇದಕ್ಕೆ ಏನು ಮಿಕ್ಸ್ ಮಾಡಬೇಕಪ್ಪ ಅಂತಂದರೆ ಮಂಡಕ್ಕಿನ ಮಿಕ್ಸ್ ಮಾಡಬೇಕು. ನಮ್ಮ ಕಡೆ ಎಲ್ಲ ಮಂಡಕ್ಕಿನ ಅಂತವಿ, ಹೊಸಪೇಟೆ ಕಡೆ ಚುಮ್ಮರಿ ಅಂತಂದು ಹುಬ್ಳಿ ಸೈಡ್ ಅಂತಾರೆ. ಓಕೆ, ಇವಾಗ ಮಂಡಕ್ಕಿನ ನಾವು ನೀರಲ್ಲಿ ಎಷ್ಟು ಚೆನ್ನಾಗಿ ನೆನೆಸ್ತೀವೋ ಅಷ್ಟು ಚೆನ್ನಾಗಿ ಮೆತ್ತಗೆ ಹಾಕಬೇಕದು ಚುಮ್ಮರಿ ನೆಂದು ನೀರಲ್ಲಿ, ಆವಾಗ ಒಗ್ಗರಣೆ ಚೆನ್ನಾಗಿ ಟೇಸ್ಟ್ ಬರುತ್ತಾ. ನಾನು ಚೆನ್ನಾಗಿ ನೀರಲ್ಲಿ ಒಂದು 5-10 ನಿಮಿಷ ನೆನೆ ಇಟ್ಟು ನಂತರ ನೀರಿಂದ ಹೊರಗೆ ತೆಗೆದು ನೀರೆಲ್ಲ ಹಿಂಡಿ ಹೊರಗೆ ತೆಗೆದು ಇವಾಗ ಒಗ್ಗರಣೆಗೆ ನಾನು ಸೇರಿಸ್ತಾ ಇದ್ದೀನಿ. ಅದು ತುಂಬ ಸ್ಪೆಷಲ್ ಆಗುತ್ತೆ, ಹುಡುಗರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಯಾರಾದರೂ ಅರ್ಜೆಂಟಲ್ಲಿ ಮನೆಗೆ ಬಂದ್ರಪ್ಪ ಅಂತಂದರೆ ಈ ಥರ ಮಾಡಿಕೊಡಿ. ಎಲ್ಲೂ ನಾನು ಮೊಸರು ಹಾಕೋದು ತೋರಿಸ್ತಿರ್ಲಿಲ್ಲ, ನಾನು ಇವಾಗ ಬಾಂಬೆ ಸ್ಟೈಲ್ ಅಂತಂದು ಮೊಸರು ಹಾಕೋದನ್ನು ತೋರಿಸ್ಕೊಟ್ಟಿದ್ದೀನಿ ನೋಡಿ. ಇವಾಗ ಒಗ್ಗರಣೆ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಒಗ್ಗರಣೆ ನಾವು ಒಂದು ಕಡೆ ಬಂದು ಅಷ್ಟರಲ್ಲೇ ಮನೆಯವರು ಫ್ರೆಂಡ್ಸ್ ಎಲ್ಲ ಬಂದು ಮತ್ತು ನಮ್ಮ ಮನೆಯವರು ನನಗೆ ಬಣ್ಣ ಹಚ್ಚಿದ್ರು. ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಣ್ಣ ಹಚ್ಚಿದ್ರು. ಓಡಾಡ್ಕೊಂಡು ಓಡಾಡ್ಕೊಂಡು ಹಚ್ಚಿದ್ರು.
ದೀಪಾವಳಿ ಅಲ್ಲ, ಹೋಲಿ.
ನನ್ನ ಫ್ರೆಂಡ್ಸು ಮತ್ತು ಬಣ್ಣ ಬಣ್ಣ ಹಚ್ಚಿದ್ರು. ನಂತರ ಬಣ್ಣ ರಂಗೋಲೆನ ಆಟಾಡಿದ್ವಿ ಮತ್ತು ಓಣ್ಯಾಗೆಲ್ಲ ಓಣಿಗೆಲ್ಲ ಹೋಗಿ ಎಲ್ಲ ಬಣ್ಣನ ಮತ್ತು ನಮ್ಮ ಫ್ರೆಂಡ್ಸು ಮತ್ತು ಹಿಂದ್ಗಡೆ ಎಲ್ಲ ಬಂದಿದ್ದಾರೆ. ಬಂದು ಎಲ್ಲ ಆಟ ಆಡ್ತಾರೆ. ಫ್ರೆಂಡ್ಸ್, ಹುಣ್ಣಿಮೆ ಆಗಿ ತಿರುಗಿ ದಿನನೇ ನಮ್ಮೂರಲ್ಲಿ ಬಣ್ಣ ಆಡಿದ್ವಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ನೀವೇನಾದರೂ ಈ ವಿಡಿಯೋ ನೋಡಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಹ್ಯಾಪಿ ಹೋಳಿ ಹಬ್ಬದ ಶುಭಾಶಯಗಳು. Thank you. ಎಲ್ಲರ ಲೈಫು ಕಲರ್ಫುಲ್ ಆಗಲಿ ಅಂತ ಆ ದೇವರಲ್ಲಿ ಆಶಿಸ್ತೀನಿ. Thank you so much.